ಎರಡು ದಿವಸದಿಂದ, ಮೂರು ದಿವಸದಿಂದ ಏನಿಲ್ಲ. ಏನಪ್ಪ ನಮ್ಮ ಹೆಣ್ಮಕ್ಳಿಗೆ ಮೇಕಪ್ ಬಗ್ಗೆ ಮಾತಾಡ್ಬಿಟ್ರೆ ಬಹಳ ಬೇಜಾರಾಗುತ್ತೆ. ನಾನು ಹೆಣ್ಮಕ್ಳು ಮೇಕಪ್ ಬಗ್ಗೆ ಮಾತಾಡಲ್ಲ, ಸರ್ಕಾರನೇ ಒಂದು ರೂಲ್ಸ್ ತಂದ್ಬಿಟ್ಟಿದ್ದು ಮಾತಾಡ್ಬಾರ್ದು ಅಂತ. ಹೆಣ್ಣು ಅಂದ್ರೇನೆ ಸೌಂದರ್ಯ, ಹೆಣ್ಣು ಅಂದ್ರೇನೆ ಅಂದ. ಆ ದೇವರೇ ನಿಮ್ಮನ್ನ ಬ್ಯೂಟಿಯಾಗಿ ಹುಟ್ಟಿಸ್ಬಿಟ್ಟವನೆ. ಆದ್ರೂ ಬ್ಯೂಟಿ ಪಾರ್ಲರ್ಗೆ ಯಾಕೆ ಹೋಯ್ತಿರೋ ಗೊತ್ತಿಲ್ಲ. ಬ್ಯೂಟಿ ಪಾರ್ಲರ್ಗೆ ಹೋಯ್ತೀರಾ, ಮುಖ ತೊಳಿಸ್ಕತ್ತೀರಾ, ಉಪ್ಪು ಬರೀಸ್ಕತ್ತೀರಾ, ಕಣ್ಣು ಬರೀಸ್ಕತ್ತೀರಾ, ಪಾಂಡ್ಸ್ ಪೌಡರ್ ಹಾಕತ್ತೀರಾ, ಆದ್ರೂ ಯಾವ್ದೋ ಚೈನಾದ ಫಿಲ್ಟರ್ ಹಾಕ್ಬಿಟ್ಟು ಫೋಟೋ ತೆಗಿತೀರ. ಅದೇ ನಮ್ ಲೆಕ್ಚರರ್ಸ್ಗಳು ನೋಡಿ ನಿಮ್ ಕಾರ್ಯಕ್ರಮ ಮಾಡ್ಬೇಕು ಅಂತ ಲೈಫ್ ಬೈ ಸೋಪಲ್ಲಿ ಮುಖ ತೊಳ್ಕೊ ಬಂದಿರೋದು. ಒಬ್ಬೊಬ್ರು ಹೀರೋಗಳ ತರ ಕಾಣಿಸ್ತಾವ್ರೆ. ಅವ್ರಿಗೊಂದ್ ಚಪ್ಪಾಳೆ ಹೊಡೀರಿ ಆಕ್ಚುಲಿ ಹೇಳ್ಬೇಕು ಅಂತ. ಯಾಕೆ ಅಂತಂದ್ರೆ ಇದನ್ನ ಎತ್ಕೊಂಡೆ ಅಂತಂದ್ರೆ ಬಂದಾಗ್ಲೇ ಗೊತ್ತಾಯ್ತು, ಒಂದೊಂದ್ ಗುಂಪು ಕಣ್ರಿ, ಇಲ್ಲೊಂದ್ ಗುಂಪು ಅಲ್ಲೊಂದ್ ಗುಂಪು. ಒಬ್ರು ಬಾದಾಮ್ ಬಾದಾಮ್ ಅಂತ ರೀಲ್ಸ್ ಮಾಡ್ತಾವ್ರೆ, ಇನ್ನೊಬ್ರು ಯಾರೋ ಏನೋ ಪಾಪ ಅವ್ರು ಗೊತ್ತೇ ಆಯ್ತಲ್ಲ ಯಾವ ಆಂಗಲ್ ಫೋಟೋ ತೆಗಿಬೇಕು ಅಂತ. ಅತಿಯಾಗಿ ಫೋನ್ನ, ಯಾಕೆಂದ್ರೆ ಈಗ ಟ್ರೆಂಡ್ ನಡೀತಾ ಇರೋದೇ ರೀಲ್ಸು. ವೇದಿಕೆ ಮೇಲೆ ನಾನು ಇದನ್ನ ಹೇಳಕ್ ಇಷ್ಟಪಡ್ತೀನಿ. ಇಲ್ಲಿ ಎಷ್ಟೋ ಜನ ಟ್ಯಾಲೆಂಟ್, ಈಗ ಒಂದು ಒಂದು ಹೆಣ್ಮಗು ಒಂದು ಸಾಂಗ್ ಆಡ್ತು, ಅದ್ಭುತವಾಗಿ ಆಡ್ತು. ಈ ಸಾಂಗ್ ಆಡಿದಕ್ಕೆ ಯಾರು ಚಪ್ಪಾಳೆನೇ ತಟ್ಲಿಲ್ಲ, ಸುಮ್ನೆ ಯಾರು ಬೇಕವ್ರ ಫ್ರೆಂಡ್ಸ್ಗಳು ತಟ್ಕೊಂಡ್ಬಿಟ್ರು. ಅದೇ ಮೊನ್ನೆ ಯಾವ್ದೋ ಒಂದು ಹುಡುಗಿ ಸರಿಗಮಪದಲ್ಲಿ ಹೋಗ್ಬಿಟ್ಟು ಆಡ್ತಲ್ಲ, ಯಾವ್ದದ ಆ ಅವ್ರ ಆಗ್ಬಿಟ್ಟಿದ್ರೆ ಅಂತ ಎದ್ ನಿಂತ್ಕೊಂಡ್ ಎಲ್ಲರೂ ಚಪ್ಪಾಳೆ ಹೊಡೆದ್ಬಿಡಾರೆ. ಅಂದ್ರೆ ಗೊತ್ತಾಯ್ತು ನನಗೆ ಅರಬಿಂದ ಅನ್ನಕ್ಕೆ ಬೆಲೆ ಜಾಸ್ತಿ ಅಂತ. ಇರ್ಲಿ, ನಿಮ್ಮಲ್ಲಿರುವಂತ ಎಷ್ಟೋ ಜನ ಟ್ಯಾಲೆಂಟ್ಗಳಿಗೆ ಒಂದ್ ಸ್ವಲ್ಪ ಬೆಲೆ ಕೊಡಿ. ಅವ್ರ ವೇದಿಕೆ ಮೇಲೆ ಬಂದಾಗ ಒಂದಷ್ಟು ಚಪ್ಪಾಳೆಗಳನ್ನ ಹೊಡೆದು ಅವ್ರು ನಿಮ್ಮ ಸ್ನೇಹಿತರುಗಳನ್ನ ಪ್ರೋತ್ಸಾಹಿಸಿ. ಯಾಕೆಂದ್ರೆ ನಾನು ಒಬ್ಬ ಇಲ್ಲಿ ಬಂದು ನಿಂತ್ಕೊಳ್ಳೋದಕ್ಕೆ ನನ್ನ ಒಂದಷ್ಟು ಜನ ಫ್ರೆಂಡ್ಸ್ಗಳ ಕಾರಣ. ಅವರುಗಳು ಒಬ್ಬ ಬ್ಯಾಗ್ ಕೊಟ್ಟ, ಒಬ್ಬ ಬಸ್ ಚಾರ್ಜ್ ಕಾಸು ಕೊಟ್ಟ, ಇನ್ನೊಬ್ಬ ನನ್ನ ಕರ್ಕೊಬಂದು ಬೆಂಗಳೂರಿಗೆ ಬಿಟ್ಟ. ಈ ತರ ಬಂದಿದ್ದಕ್ಕೇನೆ ನಾನು ಒಂದು ಟಿವಿ ಮಾಧ್ಯಮದಲ್ಲಿ ಬರಕ್ಕಾಗಿದ್ದಿತ್ತು. ನಿಮ್ಮ ಫ್ರೆಂಡ್ಸ್ಗಳಲ್ಲಿ ಎಷ್ಟೋ ಜನ ಕಲಾವಿದರು ಇರ್ತಾರೆ, ಆಕ್ಟರ್ ಏನೋ ಒಳ್ಳೆ ಸ್ಪೋರ್ಟ್ಸ್ ಪರ್ಸನ್ ಇರ್ತಾರೆ, ಒಳ್ಳೆ ರೀಲ್ಸ್ ಮಾಡೋರು ಇರ್ತಾರೆ. ಅವ್ರಿಗೆಲ್ಲ ಪ್ರೋತ್ಸಾಹ ಕೊಟ್ಟು ಒಂದು ಲೈಕು ಕಮೆಂಟ್ ಕೊಡಿ. ಜೊತೆಗೆ ಅತಿ ಹೆಚ್ಚು ಮೊಬೈಲ್ನ ಬಳಸ್ಬೇಡಿ. ಯಾಕೆ ಅಂತಂದ್ರೆ ಈ ಕಾಲದಲ್ಲಿ ಮೊಬೈಲ್ ಬಹಳ ಕೆಟ್ಟದಾಗಿ ಹೋಗ್ತಾ ಇದೆ. ಇಪ್ಪತ್ತು ಸಾವಿರ ರೂಪಾಯಿ ಫೋನು ಇಪ್ಪತ್ತು ವರ್ಷ ಸಾಕಿರೋ ಜೀವನನ ಹಾಳು ಮಾಡ್ಬಿಡುತ್ತೆ. ಯಾವಾಗ್ಲೂ ಖುಷಿ ಖುಷಿಯಾಗಿರ್ಬೇಕು ಅಂತಂದ್ರೆ ಅತಿಯಾಗಿ ಪುಸ್ತಕದ ಕಡೆ ಗಮನ ಕೊಡಿ.
ಸೀರಿಯಸ್ ಆಗಿ ಹೇಳ್ತಾ ಇರೋದು, ಯಾಕೆಂದ್ರೆ ತುಂಬಾ ನೋಡ್ತೀವಿ ನಾವು ಜಾಲತಾಣಗಳಲ್ಲಿ, ನಾವು ನಿಮ್ಗಿಂತ ಜಾಸ್ತಿ ನೋಡ್ತೀವಿ. ನಾವು ಮಾಡ್ಬೋದು, ಅತಿಯಾಗಿ ಮೊಬೈಲ್ ಅಲ್ಲಿ ಇರ್ಬೋದು, ಆದ್ರೆ ನಾವಿರಲ್ಲ. ಮಾಧ್ಯಮ ಎಷ್ಟು ಬೇಕೋ ಅಷ್ಟರಲ್ಲೇ ಇರಬೇಕು. ಯಾಕೆ ಅಂತಂದ್ರೆ ಈಗಿನ ರೀಲ್ಸ್ ಗಳೆಲ್ಲ ಬಂದು ನಮ್ಮ ಟಿವಿ ಮಾಧ್ಯಮ ಹಾಗೂ ನ್ಯೂಸ್ ಮಾಧ್ಯಮಗಳಿಗೆ ತುಂಬಾ ಎಫೆಕ್ಟ್ ಆಗಿದೆ. ಇವತ್ತಾಗ್ತಾ ಇರೋ ಎಷ್ಟೋ ವಿಚಾರಗಳನ್ನ ಆ ಹುಡುಗರು ನೀವುಗಳೇ ಶೇರ್ ಮಾಡಕ್ ಶುರು ಮಾಡ್ಬಿಟ್ಟಿದ್ದೀರಾ. ಮೊನ್ನೆ ಬರ್ಬೇಕಾದ್ರೆ ಇಲ್ಲೊಂದು ಆಕ್ಸಿಡೆಂಟ್ ಆಯ್ತು. ಆಕ್ಸಿಡೆಂಟ್ ಆದಾಗ ಅವ್ರನ್ನ ಕರ್ಕೊಂಡೋಗಿ ಹಾಸ್ಪಿಟಲ್ ಸೇರ್ಸೋದಕ್ಕಿಂತ ಎಲ್ಲ ರೀಲ್ಸ್ ಮಾಡ್ಕೊಂಡವ್ರೆ ಜಾಸ್ತಿ ಆಗೋದ್ರು. ಅದನ್ನ ಜಾಸ್ತಿ ಅದಕ್ಕೋಸ್ಕರ ಮೊಬೈಲ್ನ ಜಾಸ್ತಿ ಯೂಸ್ ಮಾಡಕ್ ಹೋಗ್ಬೇಡಿ. ಯಾವ್ದಾದ್ರು ಒಳ್ಳೇದಕ್ಕೆ ಮಾತ್ರ ಮೊಬೈಲ್ನ ಯೂಸ್ ಮಾಡಕ್ ಹೋಗಿ. ಆ, ಆಮೇಲೆ ಅದೇ ಹೇಳೋದು ನಾನೇನು ಅಂತಂದ್ರೆ, ಕ್ಲಾಸ್ಗಳಲ್ಲಿ ಅತಿ ಹೆಚ್ಚು ಮೊಬೈಲ್ಗಳನ್ನ ಕೆಟ್ಟದಾಗಿ ಬಳಸಕ್ ಹೋಗ್ಬೇಡಿ. ಆಮೇಲೆ ಎಲ್ಲರನ್ನೂ ನಂಬಕ್ಕೆ ಹೋಗ್ಬೇಡಿ. ಜೀವನದಲ್ಲಿ ಯಾವುದು ಶಾಶ್ವತ.